ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾಯಿದ್ದೀನಿ. ಸೊ ಊರಿಂದ ಬಂದಿದ್ರಲ್ವ ಅಮ್ಮ ಅಕ್ಕ ಎಲ್ಲರೂ. ಅಮ್ಮರ ಮನೆ ಅಂದರೆ ಮುಂದೆ ಇದು ಬದನೆಕಾಯಿ ಗಿಡಗಳು ಹಾಗೆ ಹೀರೆಕಾಯಿ ಗಿಡಗಳು ಬಳ್ಳಿ ಎಲ್ಲ ಹಾಕಿದ್ದಾರೆ. ಮನೆ ಮುಂದೆಗಡೆನೇ ಸ್ವಲ್ಪ ತರಕಾರಿ ಎಲ್ಲ ಬೆಳ್ಕೊತಾರೆ. ಹಂಗಾಗಿ ಬದನೆಕಾಯಿ ಹೀರೆಕಾಯಿ ಎಲ್ಲ ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅವು ಕೂಡ ಊರಿಂದ ತೊಗೊಬಂದಿದ್ರು. ದೇವಸ್ಥಾನಕ್ಕೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡೋಕೆ ಹೋಗಿದ್ವಲ್ವ, ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಹಂಗೆ ಇದ್ವು. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಬಿಳೆ ಬದನೆಕಾಯಿ ಇದೆ ಅಲ್ವಾ, ಅದರಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಆರಿಸ್ಕೊತಾ ಇದ್ದೆ. ನೀಲಿದ್ದು ಇನ್ನೊಂದು ಸತಿ ಯಾವಾಗಾದರೂ ಎಣ್ಣೆಗಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹೀರೆಕಾಯಿ ಮತ್ತು ನೀಲಿದ್ದು ಬದನೆಕಾಯಿನೂ ಎತ್ತಿಟ್ಟೆ. ಒಂದು ನಾಲ್ಕು ಯೂಸ್ ಮಾಡ್ಕೊಂಡು ಮಾಡ್ಕೊತೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದರಲ್ಲಿ ಬಜ್ಜಿ ಸಹ ಮಾಡ್ತಾರೆ. ಒಂದೊಂದು ಕಡೆ ಬಜ್ಜಿ ಅಂತ ಹೆಸರೇ ಗೊತ್ತಿರೋ ಗೊತ್ತಿಲ್ಲ ಅಂತ ಅಂದ್ಕೊತೀನಿ. ಒಂದೊಂದು ಕಡೆ ಮಾಡೋದಿಲ್ಲ, ಬರೀ ಎಣ್ಣೆಕಾಯಿ ಸಾಂಬಾರು ಅಷ್ಟೇ ಮಾಡ್ತಾರೆ. ಸೊ ನಮ್ಮ ಕಡೆ ಹಸಿ ಬಜ್ಜಿ ಮತ್ತು ಒಗ್ಗರಣೆ ಬಜ್ಜಿ ಈ ಥರ ಎರಡು ಥರ ಮಾಡ್ತೀವಿ ನಾವು. ಸೊ ಒಂದು ನಾವು ನಾವಿಬ್ಬರೇ ಇರೋದ್ರಿಂದ ಒಂದು ನಾಲ್ಕು ಬದನೆಕಾಯಿ ಇಂದ ಮಾಡಿಕೊಂಡ್ರೆ ಮಸ್ತಾಗುತ್ತೆ. ಎರಡು ಟೈಮಲ್ಲ ಮೂರು ಟೈಮ್ ಬೇಕಿದ್ದರೂ ಆಗುತ್ತೆ, ಅಷ್ಟೊಂದು ಆಗುತ್ತೆ. ಇದು ಬೇರೆ ಒಗ್ಗರಣೆ ಬೇರೆ ಹಾಕ್ತಾಯಿದ್ದೀನಲ್ವ, ರುಬ್ಬಿಬಿಟ್ಟು ಮಾಡೋದು ಅಂಥದ್ದು ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತೆ. ಹಸಿ ಬಜ್ಜಿ ಆದರೆ ಅಷ್ಟೊಂದು ಆಗೋದಿಲ್ಲ, ಈ ಥರ ರುಬ್ಬಿ ಮಾಡೋದೆಲ್ಲನ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಸೊ ಹಾಗಾಗಿ ಕಡಲೆ ಬೀಜ ಹುರಿದಿರೋದು ಸಹ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಕಡಲೆ ಬೀಜ ಒಂದು ಸಲ ಹುರಿದು ಒಂದು ಡಬ್ಬಿಗೆ ಹಾಕಿ ಇಟ್ಬಿಟ್ರೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅದನ್ನು ಸಹ ಹುರಿತಾ ಇದ್ದೀನಿ. ಹಾಗೆಯೇ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಎಲ್ಲವನ್ನು ಸ್ವಲ್ಪ ಹುರಿದ್ಬಿಡೋಣ ಅಂತ ಹೇಳ್ಬಿಟ್ಟು ಬಾಣಲಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಇನ್ನೂ ಮಿಕ್ಕಿದ್ದವನ್ನು ಎತ್ತಿಡ್ತೀನಿ. ನಾನು ಕಡಲೆ ಬೀಜ, ತೊಗರಿಬೇಳೆ, ಕಾಳುಗಳನ್ನ ಇಂಥವನ್ನೆಲ್ಲ ನಾನು ಫ್ರಿಜ್ಜಲ್ಲೇ ಎತ್ತಿಟ್ಕೊತೀನಿ. ಆಚೆ ಕಡೆ ಡಬ್ಬಲ್ಲಿ ಇಟ್ಬಿಟ್ಟೆ ಅಂದರೆ ಎಲ್ಲ ಹುಳ ಥರ ಆಗ್ಬಿಡುತ್ತೆ. ಹಂಗಾಗಿ ಹಾಗೆಯೇ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿದ್ದೆ ಅಲ್ವಾ, ಅಲ್ಲಿಂದ ಇಲ್ಲಿ ಕಾಫಿ ಪೌಡರ್ ತಗೊಬಂದಿದ್ವಿ. ಅಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ ಮತ್ತು ಪ್ಯೂರಾಗಿರುತ್ತೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು, ಇಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ ಅಂತ. ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕ್ಕದೊಂದು ಪಾಕೆಟ್ ತೊಗೊಬಂದಿದ್ವಿ. ನಾವೇನು ಜಾಸ್ತಿ ಕಾಫಿ ಎಲ್ಲ ಕುಡಿಯೋದಿಲ್ಲ, ಅಪರೂಪಕ್ಕೊಂದ್ಸಲ ಕಾಫಿ ಕುಡಿಯೋದಲ್ವ, ಮತ್ತು ಮನೆಗೆ ಯಾರಾದರೂ ಬಂದರೆ ಮಾಡ್ಕೊಡೋದಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಬಂದ್ವಿ. ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಬೇರೆ ಹೇಳ್ತಾಯಿದ್ರು. ನೋಡೋಣ ಈ ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಬಂದ್ವಿ. ಬೆಳಗ್ಗೆ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು, ಫ್ಲೇವರು ಚೆನ್ನಾಗೇ ಇತ್ತು. ಮತ್ತು ಅದಾದಮೇಲೆ ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ ಅಲ್ವಾ, ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಅದಾದಮೇಲೆ ಮಂತ್ರಾಲಯ, ಅಲ್ಲಿಂದ ಪ್ರಸಾದ ತೊಗೊಬಂದಿರೋದೆಲ್ಲ ಹಂಗೆ ಇತ್ತು. ಸೊ ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ಈ ವಿಡಿಯೋ ಬರೋ ಅಷ್ಟರೊಳಗೆ ಪ್ರಸಾದ ಎಲ್ಲ ಎಲ್ರಿಗೂ ಹಂಚಿ ಎಲ್ಲ ಖಾಲಿಯಾಗೋಗ್ಬಿಟ್ಟಿತ್ತು. ಇದು ಸ್ವಲ್ಪ ವ್ಲಾಗ್ನ ಸ್ವಲ್ಪ ಲೇಟಾಗಿ ಬರ್ತಾಯಿದೆ. ಸೊ ಪೂಜೆ ಮಾಡಿ ಎಲ್ರಿಗೂ ಕೊಡೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹ ಅಲ್ಲೇ ಇಟ್ಟಿದ್ದೀವಿ.
ನಮ್ಮ ಮನೆಯವರು ಸ್ನಾನ ಮಾಡೋದಕ್ಕೆ ಅಂತ ಹೋಗಿದ್ರು. ಅಷ್ಟರೊಳಗೆ ನಾನು ಈ ಬದನೆಕಾಯಿ ಬಜ್ಜಿ ಮಾಡಿ ಅದರ ಜೊತೆಗೆ ಮುದ್ದೆ ಚೆನ್ನಾಗಿರುತ್ತಲ್ವ ಕಾಂಬಿನೇಷನ್ನು, ಬದನೆಕಾಯಿ ಬಜ್ಜಿ ಮತ್ತು ಮುದ್ದೆ. ಸೊ ಮಾಡೋಣ ಅಂತೇಳ್ಬಿಟ್ಟು ಒಂದು ಕಡೆ ಬದನೆಕಾಯಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಮತ್ತು ಅದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ ಸಹ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿ ಸಹ ಆ್ಯಡ್ ಮಾಡ್ಕೊಳ್ಬೋದು. ಮನೇಲಿ ಹಸಿಮೆಣ್ಸಿನ್ಕಾಯಿ ಖಾಲಿ ಆಗಿತ್ತಲ್ವ, ಹಂಗಾಗಿ ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಂಡೆ ನಾನು. ಮತ್ತು ನೋಡಿ, ಇದು ಬಾಳೆಹಣ್ಣು ಅಲ್ಲಿ ಧರ್ಮಸ್ಥಳದಾಗ ಕೊಟ್ಟಿದ್ದು. ತೊಗೋಬೇಕಾದ್ರೆ ಫುಲ್ಲು ಕಾಯಿ ಅನ್ನೋ ಥರ ಇತ್ತು. ಯಾಕೆ ಇಷ್ಟು ಕಾಯಿ ಕೊಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡೆ ನಾನು. ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಅಲ್ಲಿಂದ ಬರೋ ಅಷ್ಟರೊಳಗೆ ಫುಲ್ಲು ಹಣ್ಣಾಗ್ಬಿಟ್ಟಿದೆ. ಈ ಥರ ಜಾಸ್ತಿ ಹಣ್ಣಾಗುತ್ತೆ ಅಂತಲೇ ಅಲ್ಲಿ ಕಾಯಿ ಕೊಡ್ತಾರೆ ಅನಿಸುತ್ತೆ. ಸೊ ಅದಾದಮೇಲೆ ಎಲ್ಲ ಬೇಯಿಸೋದಕ್ಕೆ ಇಟ್ಟಿದ್ನಲ್ವ ಬದನೆಕಾಯಿ, ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಅದು ಸಹ ಎಲ್ಲ ಚೆನ್ನಾಗಿ ಬಂದಿತ್ತು. ಬದನೆಕಾಯಿ ಎಲ್ಲ ನಾನು ಉಳ್ಕ ಏನಾದರೂ ಆಯಿತಾ ಅಂತ ಎಲ್ಲ ನೋಡಿ ಚೆಕ್ ಮಾಡ್ತಾಯಿದ್ದೆ. ಒಂದೊಂದು ಬದನೆಕಾಯಿ ಹೆಂಗೆ ಅಂದರೆ ಹೊರ್ಗಡೆಯಿಂದ ನೋಡಬೇಕಾದ್ರೆ ಉಳ್ಕ ಏನೂ ಕಾಣಿಸ್ತಾ ಇರಲ್ಲ, ಅದರೊಳಗಡೆ ನೋಡ್ತಾ ಇರಬೇಕಾದ್ರೆ ಓಪನ್ ಮಾಡಿ ನೋಡ್ಬೇಕಾದ್ರೆ ಇರುತ್ತೆ ಒಂದೊಂದರಲ್ಲಿ. ಸೊ ಹಂಗಾಗಿ ಇದು ಊರಿಂದ ತಗೊಬಂದಿದ್ದಲ್ವ, ಚೆನ್ನಾಗೇ ಇತ್ತು, ಏನು ಆ ಥರ ಹುಳ ಆ ಥರ ಏನೂ ಆಗಿರಲಿಲ್ಲ. ಸೊ ಎಲ್ಲನೂ ನೋಡಿಬಿಟ್ಟು ಇದನ್ನೆಲ್ಲ ಸ್ವಲ್ಪ ಹಂಗೆ ಕೈಯಲ್ಲಿ ಕಿವುಚ್ಕೋಬೇಕು. ಊರಲ್ಲಿ ಹೆಂಗೆ ಹೆಂಗೆ ಮಾಡ್ತಾರೆ ಅಂದರೆ, ಇದು ಗುಂಡು ಎಲೆ ಇರುತ್ತಲ್ವ, ಗುಂಡು ಬಂಡೆ, ಅದರಲ್ಲಿ ಹಾಕ್ಬಿಟ್ಟು ಬದನೆಕಾಯಿ ಬಜ್ಜಿನ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲಿ ನಮಗೆ ಆ ಥರ ಏನೂ ಇಲ್ವಲ್ಲ, ಹಂಗಾಗಿ ನಾನೇನು ಮಾಡ್ತೀನಿ, ಬದನೆಕಾಯಿ ಈ ಥರ ಎಲ್ಲ ನೋಡಿ ಚೆಕ್ ಮಾಡಿಬಿಟ್ಟು ಕೈಯಲ್ಲೆಲ್ಲ ಕಿವುಚ್ಕೊಬಿಡ್ತೀನಿ. ಫುಲ್ ಎಲ್ಲ ಪುಡಿ ಪುಡಿ ಆಗೋ ಥರ ಎಲ್ಲನೂ ಕಿವುಚ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಸೊ ಅದಾದಮೇಲೆ ರುಬ್ಕೊಳ್ಳೋದಕ್ಕೆ ಟೊಮೊಟೊ, ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಾಗೆಯೇ ಹುರ್ದಿರೋ ಕಡಲೆ ಬೀಜನ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಈರುಳ್ಳಿನ ಸಹ ಸೇರಿಸ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಬದನೆಕಾಯಿ ಎಲ್ಲ ಇತ್ತಲ್ವ, ಅದನ್ನೆಲ್ಲ ನೀಟಾಗಿ ಕಿವುಚ್ಕೊತಾ ಇದ್ದೀನಿ. ಗುಂಡಲ್ಲಿ ರುಬ್ಬಿಬಿಟ್ಟು ಮಾಡ್ತೀವಲ್ವ ಬಜ್ಜಿ, ಅದು ಅದು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇಲ್ಲಿ ನಮಗೆ ಆ ಥರ ಎಲ್ಲ ಸೌಲಭ್ಯ ಇಲ್ಲದೆ ಇರೋದ್ರಿಂದ ಈ ಥರ ಕೈಯಲ್ಲೇ ಕಿವುಚ್ಕೊಂಡು ಮಾಡ್ಕೊತಾ ಇದ್ದೀನಿ. ಹಸಿ ಬಜ್ಜಿ ಆದರೆ ಈ ಥರ ಕಿವುಚ್ಬಿಟ್ಟು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಸಹ ಬೇಯಿಸ್ಕೊಂಡಿರ್ತೀವಲ್ವ, ಅದನ್ನ ಜೊತೆಗೆ ಹಾಕಿ ಕಿವುಚ್ಕೊಂಡ್ರೆ ಅದು ಹಸಿ ಬಜ್ಜಿ ರೆಡಿ ಆಗುತ್ತೆ. ಇದು ಒಗ್ಗರಣೆ ಹಾಕ್ಕೊಳ್ಳೋದ್ರಿಂದ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡು ರುಬ್ಕೊಳ್ಳೋದೆಲ್ಲ ಆಯಿತು. ಅದಾದಮೇಲೆ ಒಗ್ಗರಣೆಗೆ ಇಟ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾರ್ಮಲಾಗಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಾಗೆ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಅವೆಲ್ಲ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದ ನಂತರ ಏನು ಎಲ್ಲ ಫ್ರೈ ಮಾ ಇದು ರುಬ್ಕೊಂಡು ಇಟ್ಕೊಂಡಿದ್ದೆ ಮಸಾಲೆನ, ಬೆಳ್ಳುಳ್ಳಿ, ಟೊಮೊಟೊ ಅದನ್ನೆಲ್ಲವನ್ನು ಎಲ್ಲ ರುಬ್ಕೊಂಡು ಈಗ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕಲರ್ಗೋಸ್ಕರ ಒಂದು ಸ್ವ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಏನು ಕೈಯೆಲ್ಲ ಕೈಯಲ್ಲೆಲ್ಲ ಕಿವುಚ್ಕೊಂಡಿದ್ದೆ ಅಲ್ವಾ ಬದನೆಕಾಯಿ, ಅದನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತಂಗೆ ಫ್ರೈ ಮಾಡಿಕೊಂಡು ನಮ್ಮ ನೀರು ನಾ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ತುಂಬ ಗಟ್ಟಿಗೆ ಬೇಕಂದರೆ ನೋಡ್ಕೊಂಡು, ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ನೋಡಿಕೊಂಡು ಆ್ಯಡ್ ಮಾಡಿಕೊಂಡು, ನಾನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಮುದ್ದೆ ಜೊತೆಗಲ್ವ ಸ್ವಲ್ಪ ಗಟ್ಟಿಗೆ ಇರಲಿ ಅಂತೇಳ್ಬಿಟ್ಟು. ಹಾಗೆ ಲಾಸ್ಟಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಸಹ ಸೇರಿಸ್ಕೊಂಡಿದ್ದೀನಿ.
ಜಾಸ್ತಿ ಹೊತ್ತೇನು ಬಿಸಿ ಮಾಡ್ಕೊಳ್ಳೋದಿರಲ್ಲ, ಅದು ಚೆನ್ನಾಗಿ ಒಂದು ಕುದಿ ಬರೋ ತನಕ ಕುದಿಸ್ಕೊಂಡ್ರೆ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನನಗೆ ಹಸಿ ಬಜ್ಜಿಗಿಂತಲೂ ಈ ಥರ ಒಗ್ಗರಣೆ ಹಾಕಿ ಮಾಡ್ತೀವಲ್ವ, ಇದು ನನಗೆ ಇಷ್ಟ ಆಗುತ್ತೆ. ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ. ಹಾಗೆ ಮತ್ತು ಪಕ್ಕದಲ್ಲಿ ಮುದ್ದೆಗೆ ಸಹ ಒಂದು ಕಡೆ ಇಟ್ಟಿದ್ದೆ, ಅನ್ನ ಆಲ್ರೆಡಿ ಮಾಡಿದ್ದೆ ನಾನು. ಮತ್ತು ಇಲ್ಲಿ ಸ್ನಾನ ಮಾಡೋಕೆ ಹೋಗಿದ್ರಲ್ವ ನಮ್ಮ ಮನೆಯವರು, ಸ್ನಾನ ಮಾಡ್ಕೊಬಂದು ಇವಾಗ ಏನೇನು ಪ್ರಸಾದ ಎಲ್ಲ ತೊಗೊಬಂದಿದ್ವಿ ಅದನ್ನೆಲ್ಲವನ್ನು ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ಅದನ್ನು ಸಹ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಪ್ರಸಾದ ಇಕ್ಕಿ ಪೂಜೆ ಮಾಡಬಾರ್ದು, ಹಾಗೆ ಎಲ್ಲರಿಗೂ ಹಂಚ್ಬೇಕು ಅಂತ ಹೇಳ್ತಾರೆ. ಸೊ ನಮಗೆ ಮನೇಲಿಟ್ಟು ಪೂಜೆ ಮಾಡಿದರೆ ಒಂಥರ ಸಮಾಧಾನ ಅಲ್ವಾ, ಹಂಗಾಗಿ ಏನೂ ಆಗಲ್ಲ ಬಿಡು ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಮತ್ತು ಹಂಗೆ ಎಲ್ರಿಗೂ ಪ್ರಸಾದ ಕೊಡಬೇಕಲ್ವ, ಇಲ್ಲಿ ಅಕ್ಕಪಕ್ಕ ಇರೋರಿಗೆ ಒಂದು ಪ್ಲೇಟಲ್ಲಿ ಹಾಕಿ ಕೊಟ್ಟರಾಯ್ತು. ದೂರದಲ್ಲಿರೋರಿಗೆ ಪ್ಲೇಟಲ್ಲೆಲ್ಲ ಹಾಕಿ ಕೊಡೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಎಲ್ಲ ಪೇಪರ್ಗೆ ಹಾಕಿ ಪ್ಯಾಕ್ ಮಾಡಿ ಕವರ್ಗೆ ಹಾಕಿ ಕೊಟ್ಟು ಬರ ಕೊಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಸಪ್ರೇಟ್ ಒಂದು ಕವರ್ಗೆ ಪ್ಯಾಕ್ ಮಾಡಿ ಹಾಕ್ತಾಯಿದ್ರು. ಮೂರು ದೇವಸ್ಥಾನದ ಇಂದ ಅಲ್ವಾ ಪ್ರಸಾದ ತಗೊಬಂದಿದ್ವಿ, ಹಂಗಾಗಿ ಪ್ರಸಾದ ಸ್ವಲ್ಪ ಜಾಸ್ತಿನೇ ಇತ್ತು. ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಕೊಟ್ಟರೆ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ತಾಯಿದ್ರು. ಹಾಗೆಯೇ ಇಲ್ಲಿ ಬಜ್ಜಿ ಸಹ ರೆಡಿಯಾಗಿತ್ತು ಮುದ್ದೆ ಜೊತೆಗೆ. ನಾವು ಚಿಕ್ಕ ವಯಸ್ಸಲ್ಲಿ ಇದು ಬದನೆಕಾಯಲ್ಲಿ ತೊಟ್ಟಿರುತ್ತಲ್ವ, ಬದನೆಕಾಯಿ ತೊಟ್ಟು, ಅದ್ರ ಅದು ಬೇಕು ಅಂತಲೇ ನಾವು ಕಿತ್ತಾಡ್ತಾ ಇದ್ವಿ ಯಾವಾಗ್ಲೂ. ಈಗ ಅದ್ರ ಮೇಲೆ ತೊಟ್ಟು ಮೇಲೆ ಇಂಟ್ರೆಸ್ಟೇ ಇಲ್ಲ. ಮತ್ತು ಇಲ್ಲಿ ನಮ್ಮ ಅಕ್ಕ ಊರಿಂದ ಬರಬೇಕಾದ್ರೆ ಒಂದು ಸೀರೆ ತೊಗೊಬಂದಿದ್ಲು, ಎಮ್ ಬ್ಲೌಸ್ಗೆ ಎಂಬ್ರಾಯ್ಡ್ರಿ ಹಾಕ್ಸೋಕ್ಕೆ ಅಂತೇಳ್ಬಿಟ್ಟು. ಅದು ಎಂಬ್ರಾಯ್ಡ್ರಿ ಹಾಕ್ಸೋಕ್ಕೆ ಟೈಮೇ ಆಗಲಿಲ್ಲ, ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾ ಟೈಮೇ ಸಿಗಲಿಲ್ಲ, ಹಂಗಾಗಿ ಕೊಟ್ಟಿರಲಿಲ್ಲ. ಸೊ ಅದಾದಮೇಲೆ ಹಾಕ್ಸಿಟ್ಟಿರು ಅಂತ ಹೇಳ್ಬಿಟ್ಟು ಇಲ್ಲೇ ಬಿಟ್ಟೋಗಿದ್ಲು. ಹಾಗಾಗಿ ಯಾವುದಾದ್ರು ಒಂದು ಡಿಸೈನ್ ಹೇಳಿ ಹಾಕಕ್ಕೆ ಹೇಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ ಇಲ್ಲಿಗೆ. ಇಲ್ಲಂತೂ ತುಂಬ ವೆರೈಟಿ ಎಂಬ್ರಾಯ್ಡ್ರಿ ಡಿಸೈನ್ ಎಲ್ಲ ಇದ್ವು. ನಾನಂತೂ ಇದೇ ಫಸ್ಟ್ ಟೈಮು ಎಂಬ್ರಾಯ್ಡ್ರಿ ಅಂಗಡಿಗೆ ಬರ್ತಾ ಇರೋದು. ನನ್ನ ಬ್ಲೌಸಿಗೆ ಯಾವತ್ತೂ ನಾನು ಎಂಬ್ರೆ ಎಂಬ್ರಾಯ್ಡ್ರಿ ಆ ಥರ ಏನೂ ಮಾಡಿಸಿಲ್ಲ, ನಾನೇ ಡಿಸೈನ್ ಬ್ಲೌಸ್ ಇಟ್ಟು ಹೊಲ್ಕೊತಾ ಇದ್ದೆ. ಸೊ ಇಲ್ಲಿ ಕಮ್ಮಿ ಬಜೆಟಲ್ಲೇ ಹಾಕ್ಕೊಡ್ತಾರೆ, ತುಂಬ ಚೆನ್ನಾಗಿ ಚೆನ್ನಾಗಿರೋ ಡಿಸೈನ್ಸ್ ಎಲ್ಲ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಕಡೆ ಈ ಥರ ಡಿಸೈನ್ ಹಾಕೋದಕ್ಕೆ ತೌಸಂಡ್ ಮೇಲೆಲ್ಲ ಕೇಳ್ತಾರೆ. ಇಲ್ಲಿ ಪರವಾಗಿಲ್ಲ, ತುಂಬಾ ಕಮ್ಮಿನೇ ಇದೆ ಅಂತಲೇ ಹೇಳ್ಬೋದು. ನಾನು ಇದೇ ಡಿಸೈನೇ ಬೇರೆ ಕಡೆ ಕೂಡ ಕೇಳಿದ್ದೀನಿ ನಾನು ಹಾಕ್ಸೋದಕ್ಕೆ, ಸೇಮ್ ಇದೇ ಡಿಸೈನ್ನೇ ತೌಸಂಡ್ ಸಹ ಹೇಳಿದ್ದಾರೆ. ಸೊ ಇದು ನೋಡಿಬಿಟ್ಟು ಪರವಾಗಿಲ್ವಲ್ಲ ಹಾಕ್ಸ್ಬೋದು ಅಂತ ಅಂದ್ಕೊಂಡೆ. ಸೊ ಇದರಲ್ಲಿ ಸೆಲೆಕ್ಟ್ ಮಾಡಿ ಒಂದು ಡಿಸೈನ್ನ ಹಾಕೋದಕ್ಕೆ ಹೇಳಿದ್ದೀನಿ ಎಂಬ್ರಾಯ್ಡ್ರಿನ. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗು ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.